ಮಾನಸಿಯವರ ಮನದಾಳದ ಮಾತುಗಳಿಗೆ ನೀವು ಕಿವಿಯಾಗಲಿಕ್ಕೆ ಬಯಸಿದ್ದೀರಿ. ಮಧ್ಯ ಗೋಡೆ ಆಗಲು ನಾನು ಬಯಸೋದಿಲ್ಲ, ಅಡ್ಡಗೋಡೆಯ ಮೇಲೆ ನಿಂತು ಮಾತಾಡಲಿಕ್ಕೂ ನನಗೂ ಬಯಸುವುದಿಲ್ಲ, ಅದು ಸಾಧ್ಯವಿಲ್ಲ. ಹೀಗಾಗಿ ಎರಡೇ ಮಾತಿನಲ್ಲಿ ಬೇಗ ಮುಗಿಸ್ತೇನೆ, ಕೆಲವು ಮಾತುಗಳಲ್ಲಿ ಮುಗಿಸ್ತೇನೆ. ಇವತ್ತಿನ ಸಮಾರಂಭಕ್ಕೆ ಉದ್ಘಾಟಕರಿಗೆ ಬಂದಂಥ ಮಾನಸಿಯವರೇ, ಆರ್ ಜಿ ಗುಂದಿಯವರೇ, ಅಶೋಕ್ ಪ್ರಭುರವರೇ, ಶ್ರೀಮತಿ ಶಾರದಾ ಮೊಗೇರ್ರವರೇ, ಕಿರಣ್ ಭಟ್ರವರೇ, Vidhatri ಅಕಾಡೆಮಿಯ ಸಹ ಸಂಸ್ಥಾಪಕರಾದಂಥ ಗುರುರಾಜ್ರವರೇ ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಮಹನೀಯರೇ, ಮಹಿಳೆಯರೇ, ಮಾತೆಯರೇ, ವಿದ್ಯಾರ್ಥಿ ಮಿತ್ರರುಗಳೇ, ಈಗಾಗಲೇ ಗುರುರಾಜ್ ಶೆಟ್ಟಿ ಅವರು ಹೇಳಿದರು, ಮಾನಸಿಯವರ ಕಾರ್ಯಕ್ರಮ ರದ್ದಾದ ಕೂಡಲೇ ಬಹಳ ನಿರಾಶೆ ಆಗಿಬಿಟ್ಟಿತ್ತು. ನನಗೆ ಸುಮಾರಷ್ಟು ವಾಟ್ಸಪ್ ಮೆಸೇಜ್ಗಳು, ಸಾರ್ ಈ ಕಾರ್ಯಕ್ರಮ ರದ್ದಾಯ್ತಾ ಅಂತ, ರದ್ದು ಮಾಡಲೇಬೇಕಾಯ್ತು ಅಂತ ನಾನು ಹೇಳಿದೆ. ಬಹಳ ನಿರಾಶೆಯ ಇಮೋಜಿಸ್ಗಳನ್ನು ಕಳಿಸ್ಕೊಟ್ರು. ಆಮೇಲೆ ಗುರುರಾಜ್ ಶೆಟ್ಟಿ ಹತ್ರ ಹೇಳಿದೆ, ಏನು ಮಾಡೋದು, ಯಾವಾಗ ಮಾಡೋದು? ಇಲ್ಲ ಸರ್, ಅವರು ಸಿಗೋದು ಬಹಳ ಕಷ್ಟ ಅಂತ ಹೇಳಿದ್ರು. ಹೌದು, ನಮಗೂ ಅರ್ಥ ಆಗುತ್ತೆ, ಹಾಗಾದರೆ ಏನು ಮಾಡೋದು ಅಂತ ಹೇಳಿದಾಗ ತಕ್ಷಣ ಒಂದು ಅರ್ಧ ಗಂಟೆಯಲ್ಲಿ ತಿರುಗಿ ಫೋನ್ ಬಂತು, ಇಲ್ಲ ಸರ್ ಸ್ಯಾಟರ್ಡೇಗೆ ಫಿಕ್ಸ್ ಆಗಿದೆ ಅಂತ. ನಾನು ಮತ್ತೆ ಅದನ್ನು ಎಲ್ಲರಿಗೆ ಕಳಿಸಿದೆ, ನನ್ನ ಮಿತ್ರರಿಗೆಲ್ಲ. ಓ, ಎಷ್ಟೊಂದು ಸಂತೋಷ ಅಂತ ಹೇಳಿದ್ರೆ ನನ್ನ ಒಂದು ವಾಟ್ಸಪ್ ಒಂದ್ಸಲ ಪೂರ್ತಿಯಾಗ್ಬಿಡ್ತು, ಆ ರೀತಿಯ ಸಂತೋಷ. ಅಂದರೆ ನಾನು ಹೇಳೋದಿಷ್ಟೇ, ಮಾನಸಿಯವರ ಅಭಿಮಾನಿಗಳು ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ತುಂಬ ಜನ ನಮ್ಮ ಉತ್ತರ ಕನ್ನಡದಲ್ಲಿದ್ದಾರೆ, ಅದನ್ನು ಅವರು ಕೂಡ ಒಪ್ಪಿಕೊಂಡ್ರು. ಅಷ್ಟೇ ಅಲ್ಲ, ಮಾನಸಿಯವರ ಒಂದು ಈ ಚಿತ್ರ ಅದು ಪ್ರಯಾಣದಲ್ಲಿ ಅವರ ಪ್ರಗತಿಯಲ್ಲಿ ಉತ್ತರ ಕನ್ನಡದ ಒಂದು ಸಣ್ಣ ಪಾಲು ಇದೆ ಅಂತ ನಾನು ಎಲ್ಲೋ ಓದಿದ್ದೆ, ಸರಿಯೋ ತಪ್ಪು ನನಗೆ ಗೊತ್ತಿಲ್ಲ. ಅವರ ತಂದೆ ಮುರಳೀಧರ ಉಪಾಧ್ಯಾಯರು, ನಮ್ಮ ಜಯಂತ್ ಕಾಯ್ಕಿಣಿ ಅವರ ಮಿತ್ರರಂತೆ, ಅವರಿಗೆ ಬಹಳ ನಿಕಟರಂತೆ. ಅವರು ಜಯಂತ ಕಾಯ್ಕಿಣಿ ಅವರು ಹೇಳಿದ್ರು, ಈ ನಿಮ್ಮ ಮಗಳನ್ನು ಚಿತ್ರರಂಗಕ್ಕೆ ಕಳಿಸಿ ಅಂತ ಹೇಳಿ. ಬಹುಶಃ ಅದೇ ಕಾರಣ ಆಯಿತು. ಹೀಗಾಗಿ ಮೇಡಮ್, ನಾವು ಉತ್ತರ ಕನ್ನಡದವರು ಹೆಂಗಂತ ಹೇಳಿದ್ರೆ ಪ್ರಗತಿಯಲ್ಲಿ ದಕ್ಷಿಣ ಕನ್ನಡದವರು, ಉಡುಪಿಯವರು ತುಂಬ ಮುಂದೆ. ಉತ್ತರ ಕನ್ನಡದವರು ಹೇಗಂದ್ರೆ ಯಾ ನಮಗಿಂತ ಯಾರಿಗೆ ಹೆಚ್ಚು ಸಾಧ್ಯತೆಗಳಿದ್ದಾವೋ, ಹೆಚ್ಚು ಟ್ಯಾಲೆಂಟ್ ಇದೆಯೋ ಅವರನ್ನು ಬೆನ್ನು ತಟ್ಟಿ ಕಳಿಸುವವರು ನಾವು. ಮತ್ತೆ ಬೇರೆಯವರ ಕಾಲು ಎಳೆಯೋರು ಅಲ್ಲ, ಸಾಧ್ಯವಿದ್ದರೆ ಅವರಿಗೆ ಬೆನ್ನು ತಟ್ಟಿ ಮುಂದೆ ಕಳಿಸ್ತೇವೆ. ನನಗೆ ಹೇಳೋದು ಏನಷ್ಟೇ ಅಂತ ಹೇಳಿದ್ರೆ, ನಮ್ಮ ಜಯಂತ್ ಕಾಯ್ಕಿಣಿಯವರು ನಮ್ಮ ಕುಮಟಾ ತಾಲೂಕಿನವರೇ, ಗೋಕರ್ಣದವರು, ಕುಮಟಾ ತಾಲೂಕಿನವರು. ಹೀಗಾಗಿ ಕುಮಟಾ ತಾಲೂಕಿನಲ್ಲಿ ನಿಮಗೆ ಸಾಕಷ್ಟು ಕಲಾಭಿಮಾನಿಗಳು ಇದ್ದಾರೆ. ನಿಮ್ಮ ಪಯಣ ಅಲ್ಲಿಂದಲೇ ಪ್ರಾರಂಭವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ.
ಇನ್ನು ಅವರ ವಿಡಿಯೋಸ್ಗಳನ್ನು ತಾವೆಲ್ಲ ನೋಡಿದ್ದೀರಿ. ಅದು ಕೊರೋನಾದ ಸಮಯ, ಒಂದು ವಿಡಿಯೋ ನನಗೆ ಯಾರೋ ಕಳಿಸಿದ್ರು. ಆವಾಗ ಇವರು ಮಾನಸಿ ಅಂತ ಗೊತ್ತಿಲ್ಲ, ಅಥವಾ ಮಾನಸಿ ಅವರನ್ನ ಭೇಟಿಯಾಗುವ ಒಂದು ಸಂದರ್ಭ ಮುಂದೆ ಒದಗುತ್ತಂತ ಕೂಡ ಗೊತ್ತಿರಲಿಲ್ಲ. ಆ ವಿಡಿಯೋದಲ್ಲಿ ನೋಡಿದೆ, ಅದು ಗಣಪತಿಯ ಈಗೆಲ್ಲ ತೋರಿಸಿದ್ರಲ್ಲ, ಎಂಥ ಅದ್ಭುತವಾದದ್ದು ಅದಂತ. ಅಂದರೆ ಒಬ್ಬ ಕಲಾವಿದನ ಒಳಗಿರುವ ಭಾವನೆಗಳನ್ನು ಅವರ ಆ ಮುಖಾರವಿಂದದಲ್ಲಿ ತೋರಿಸುವುದು ಉಂಟಲ್ಲ, ಅದು ಮತ್ತು ವಿವಿಧ ಭಾವನೆಗಳನ್ನು, ವಿಧ ವಿಧವಾದ ಭಾವನೆಗಳನ್ನು ತಕ್ಷಣದಲ್ಲಿ ಅದರ ಆ ಮುಖದಲ್ಲಿ ಮೂಡಿ ಬರಬೇಕು. ಅದೊಂದು ಅದ್ಭುತ ಕಲೆ. ಒಬ್ಬ ಅಭಿಜಾತ ಕಲಾವಿದಗೆ ಮಾತ್ರ ಅದು ಸಾಧ್ಯ ಅಂತ ಕಾಣುತ್ತೆ. ಆವಾಗ ತಕ್ಷಣ ಹೊಳೆದದ್ದು ನನಗೆ ಇಷ್ಟೇ, ಇದನ್ನು ಯಾಕೆ ನಮ್ಮ ಟೀಚರ್ಸ್ ಕಳೆದುಕೊಳ್ಬಾರ್ದು ಅಂತೇಳಿ. ನಮ್ಮಲ್ಲೂ ಕೂಡ ಸಣ್ಣ ಮಕ್ಕಳಿದ್ದಾರೆ, ಏನು ಅದ್ಭುತವಾಗ್ಬೋದು, ಏನು ಅದ್ಭುತ ಪರಿಣಾಮ ಆ ಮಕ್ಕಳ ಮೇಲೆ ಆಗ್ಬೋದು ಅಂತ ಅನಿಸಿತ್ತು. ಬಹುಶಃ ಅದು ಒಂದು ಕಲೆಯಾಗೇ ಬರ್ಬೋದು ಅಂತ. ಈ ರೀತಿಯ ಪದ್ಯಗಳನ್ನು ಅದರ ಮುಖದಲ್ಲಿ ಆ ಭಾವಗಳನ್ನು ಮೂಡಿಸುವಂಥದ್ದು ಒಂದು ಹೊಸ ಕಲೆ. ಅದಕ್ಕೆ ಮಾನಸಿಯವರು ನಾಂದಿ ಹಾಡಿದ್ದಾರೆ ಅಂತ ನಾನು ಹೇಳಲು ಬಯಸ್ತಾ ಇದ್ದೇನೆ. ಅವರು ಚಿತ್ರರಂಗದಲ್ಲಿ ಇನ್ನು ಬಹುಕಾಲ ಮಿಂಚಲಿ, ಉತ್ತರ ಕನ್ನಡದವರ ಬೆಂಬಲ ಖಂಡಿತ ಇರುತ್ತೆ. ನಾನು ಹೇಳಿದಾಗೆ ಅವರ ಅಭಿಮಾನಿಗಳು, ಅವರ ಫ್ಯಾನ್ಸ್ಗಳು ಇಲ್ಲಿ ತುಂಬ ಜಾಸ್ತಿ ಇದ್ದಾರೆ. ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ. ಇನ್ನೊಂದು ಮಗದೊಂದು ಅವರ ಚಿತ್ರಗಳು ಬರಲಿ ಅಂತ ಹೇಳುತ್ತಾ ಅವರಿಗೆ ನಾನು ಇನ್ನೊಮ್ಮೆ ನಿಮ್ಮೆಲ್ಲರ ವತಿಯಿಂದ ಹಾರ್ದಿಕ ವಂದನೆಗಳನ್ನು ಸಲ್ಲಿಸಲು ಬಯಸ್ತಾ ಇದ್ದೇನೆ. ಡಾಕ್ಟರ್ ಆರ್ ಜಿ ಗುಂದಿ ಅವರು ನಿವೃತ್ತ ಪ್ರಾಚಾರ್ಯರು, ಯಕ್ಷಗಾನದ ಕಲಾವಿದರು. ಅನೇಕ ನನಗೆ ಅಲ್ಲಿ ಅಂಕೋಲದಲ್ಲಿ ಮಿತ್ರರಿದ್ದಾರೆ. ಅವರು ಬಹಳ ಜನ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಇವತ್ತು ಸುಶಿಕ್ಷಿತರವರು ಮತ್ತೆ ತಾವು ಇವತ್ತು ಗೆಜ್ಜೆ ಕಟ್ಟಿ ಯಕ್ಷಗಾನ ಕುಣಿತೇವೆ ಅಥವಾ ತಾಳಮದ್ದಳೆಯಲ್ಲಿ ಅರ್ಥ ಹೇಳ್ತೇವೆ, ಅದು ಸಾಧ್ಯವಾಗುವುದಾದ್ರೆ ಆರ್ ಜಿ ಗುಂದಿಯವರೇ ಕಾರಣ ಅಂತ ಹೇಳಿ. ಒಬ್ಬ ಶಿಕ್ಷಕ, ಈಗಾಗಲೇ ಅಶೋಕ್ ಪ್ರಭು ಹೇಳಿದಾಗೆ ಶಿಕ್ಷಕ ಏನೆಲ್ಲ ಮಾಡ್ಬೋದಲ್ಲ ಅದನ್ನ ಹೇಳ್ತಾರೆ ಅವರು. ನಮ್ಮ ಜೀವನವನ್ನು ರೂಪಿಸಬಲ್ಲವಂಥ ತಾಕತ್ತು ಒಬ್ಬ ಶಿಕ್ಷಕರಿಗಿದೆ. ನಮ್ಮ ಕಲೆಯನ್ನು ನಮ್ಮ ಮುಂದೆ ತೆರೆದಿಡುವಂಥ ತಾಕತ್ತು ಕೂಡ ಒಬ್ಬ ಶಿಕ್ಷಕನಾಗಿ, ಒಬ್ಬ ಕಲಾರಸಿಕನಾಗಿ, ಒಬ್ಬ ಕಲಾಭಿಮಾನಿಯಾಗಿ ಆರ್ ಜಿ ಗುಂದಿಯವರು ಮಾಡಿದ್ದಾರೆ. ಅದಕ್ಕೆ ನಾವು ನಮೋ ನಮಃ ಅಂತ ಹೇಳಲೇಬೇಕು. ಶ್ರೀಮತಿ ಶಾರದಾ ಮೊಗೇರ್ ನಮ್ಮ ಮನೆಯ ಅಂಗಳದಲ್ಲಿ ಅಥವಾ ನಮ್ಮ ಹಿತ್ತಲಿನಲ್ಲಿರುವ ಅತ್ಯದ್ಭು ಅತ್ಯದ್ಭುತ ಒಂದು ಕುಸುಮ ಅಂತ ಹೇಳಲೇಬೇಕು. ಅವರೇ ಒಂದು ವೇಳೆ ದಕ್ಷಿಣ ಕನ್ನಡದಲ್ಲಿ ಜಿಲ್ಲೆಯಲ್ಲಿ ಇದ್ದಿದ್ದರೆ, ನಿನ್ನೆಯ ಆಳ್ವಾಸ್ ವಿರಾಸತ್ ಆಯ್ತಲ್ಲ, ಅದರಲ್ಲಿ ಬಹುಶಃ ಪಲ್ಲಕ್ಕಿಯಲ್ಲಿ ಅವರಿಗೆ ತಕೊಂಡು ಹೋಗ್ತಾ ಇದ್ರೋ ಏನೋ. ನಾವು ಉತ್ತರ ಕನ್ನಡ ಜಿಲ್ಲೆಯ ಜನ ಅವರನ್ನು ಇನ್ನೂ ಗುರುತಿಸಿಲ್ಲ. ನಾವು ಬಹುಶಃ ನಾನು ಗುರುರಾಜ್ ಶೆಟ್ಟರಿಗೆ ಅಭಿನಂದನೆ ತಿಳಿಸಬೇಕು. ಅವರದನ್ನು ಹುಡುಕಿ ಗುರುತಿಸಿ ಇಲ್ಲಿ ತಂದು ಅವರಿಗೆ ಸನ್ಮಾನ ಒದಗಿಸಿಕೊಟ್ಟಿದ್ದಾರೆ. ನಮ್ಮಲ್ಲಿ ಕೂಡ ಇಂಥ ರತ್ನಗಳಿದ್ದಾವೆ ಅಂತ ನಮಗೆಲ್ಲ ತಿಳಿಸಿದ್ದಾರೆ. ನಿಮಗೆ ಅಭಿನಂದನೆಗಳು ಸರ್, ಮತ್ತು ಅವರಿಗೂ ಕೂಡ ವಂದನೆಗಳನ್ನು ನಾನು ಹೇಳಲು ಬಯಸ್ತಾ ಇದ್ದೇನೆ. ಅಶೋಕ್ ಪ್ರಭುರ ಬಗ್ಗೆ ನಾನು ಎರಡು ಮಾತು ಹೇಳಲೇಬೇಕು. ಅಶೋಕ್ ಪ್ರಭುರನ್ನು ಮುದ್ದಾಮಾಗಿ ನಾವು ಈ ಕಾರ್ಯಕ್ರಮಕ್ಕೆ ಕರೆದದ್ದು.
ಅಶೋಕ್ ಪ್ರಭುರು ಇಲ್ಲಿಯ ಕುಮಟಾದ ಹತ್ತಿರ ಹಳ್ಳಿ, ಒಂದು ಕಡನೀರಂತ ಸಣ್ಣ ಪುಟ್ಟ ಗ್ರಾಮ, ಅಲ್ಲಿ ಹುಟ್ಟಿದವರು. ಇಲ್ಲಿಯ ಹೆರವಟ್ಟಾದ ಕನ್ನಡ ಶಾಲೆಯಲ್ಲೇ ಕಲಿತವರು, ಗಿಬ್ಬಾಯಿ ಸ್ಕೂಲ್ನಲ್ಲಿ ಕಲಿತವರು, ಎ ವಿ ಬಾಳಿಗ ಕಾಲೇಜ್ನಲ್ಲಿ ಪ್ರಥಮ ವರ್ಷ ಮತ್ತು ಇಂಟರ್ ಸೈನ್ಸ್ ಮಾಡಿದವರು. ಆಮೇಲೆ ಸ್ಕಾಲರ್ಶಿಪ್ ತಕೊಂಡು ಸೀದಾ I I T ಬಾಂಬೆಯಲ್ಲಿ ಇಂಜಿನಿಯರಿಂಗ್ ಪಡೆದು ಬಿ ಟೆಕ್ವನ್ನು ಮಾಡಿದವರು. ಯಾವುದೋ ಒಂದು ಸ್ಕಾಲರ್ಶಿಪ್ ಪಡೆದು ಸೀದಾ ನೇರವಾಗಿ ಅಮೇರಿಕಾದ ಪರ್ಡ್ಯೂ ಯೂನಿವರ್ಸಿಟಿಯಲ್ಲಿ ಹೋದರು. ಅಲ್ಲಿ ಅವರ ಗ್ರ್ಯಾಜುಯೇಷನ್ ಆಯಿತು, ಪೋಸ್ಟ್ ಗ್ರ್ಯಾಜುಯೇಷನ್ ಆಯಿತು. ಅವರಿಗೆ ಎರಡು ಪಿ ಎಚ್ ಡಿಗಳಿದ್ದಾವೆ, ಎರಡು. ಯಾವಾಗ ಈ ಟೆಲಿವಿಷನ್ ಯುಗ ಪ್ರಾರಂಭವಾಗಿತ್ತು ಆವಾಗ ಐವತ್ತು ವರ್ಷಗಳ ಹಿಂದೆ, ಅರವತ್ತು ವರ್ಷಗಳ ಹಿಂದೆ ಟೆಲಿವಿಷನ್ ಯುಗ ಪ್ರಾರಂಭವಾಗಿತ್ತು. ಆ ಟೆಲಿವಿಷನ್ ವಿಜ್ಞಾನವನ್ನ ಜಪಾನಕ್ಕೆ ಮಾರಲು ಅವರು ಹೋಗ್ತಾ ಇದ್ರು ಅವರ ಕಂಪನಿಯ ಪರವಾಗಿ. ವಿಶ್ವಾದ್ಯಂತ ಅವರು ತೆರಳಿದ್ದಾರೆ. ಯಾತಕ್ಕೆ ಅವರನ್ನ ಕರೆದದ್ದಂತ ಹೇಳಿದ್ರೆ, ನಮ್ಮ ಮಕ್ಕಳಿಗೂ ಕೂಡ ಇದು ಸಾಧ್ಯವಿದೆ ಅಂತ ತೋರಿಸ್ಲಿಕ್ಕೆ. ಬಹಳ ಸಣ್ಣ ಹಳ್ಳಿ ಕಡನೀರು ನೋಡಿ ನೀವು ಎಲ್ಲಿ ಎಷ್ಟಿದೆ ಅಂತ ಹೇಳಿ. ಸರಿ, ಒಂದು ಐದುನೂರು ಜನ ಅಲ್ಲಿ ಇಲ್ಲ. ಹಳ್ಳಿ ಅಂದ್ರೆ ಪೂರ್ತಿ ಹಳ್ಳಿ. ಅಲ್ಲಿ ಹುಟ್ಟಿದವರು ಇವತ್ತು ಅಮೆರಿಕಾದಲ್ಲಿ ಕೂಡ ಅವರು ಹೆಸರುವಾಸಿಯಾಗಿದ್ದಾರೆ, ವಿಶ್ವಾದ್ಯಂತ ಅವರು ಹೆಸರುವಾಸಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಅವರು ಮಾಡ್ತಾ ಇರೋದು ಏನಂತ ಹೇಳಿದ್ರೆ, ವಿಜ್ಞಾನ ಮತ್ತು ನಮ್ಮ ಅಧ್ಯಾತ್ಮವನ್ನು ಸಮೀಕರಿಸ್ತಾ ಇದ್ದಾರೆ. ನಮ್ಮ ಶಂಕರಾಚಾರ್ಯರು ಏನು ಹೇಳಿದ್ದಾರೆ, ರಾಮಾನುಜಾಚಾರ್ಯರು ಏನು ಹೇಳಿದ್ದಾರೆ, ಮಧ್ವಾಚಾರ್ಯರು ಏನು ಹೇಳಿದ್ದಾರೆ, ನಮ್ಮ ವಿಜ್ಞ ನಮ್ಮ ವೇದಗಳಲ್ಲಿ ಏನಿದೆ, ನಮ್ಮ ಉಪನಿಷತ್ತುಗಳಲ್ಲಿ ಏನಿದೆ, ಅದಕ್ಕೆ ಮತ್ತು ನಮ್ಮ ವಿಜ್ಞಾನಕ್ಕೆ ಏನಾದರೂ ಸಂಬಂಧವಿದೆಯಾ ಅಂತ ಹೇಳಿ ಅವರು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಅವರ ಆರ್ಟಿಕಲ್ಸ್ಗಳೆಲ್ಲ ಭವನ್ಸ್ ಜರ್ನಲಲ್ಲಿ ಬರ್ತಾ ಇದೆ. ನಮಗೆ ಹಿತ್ತಲ ಗಿಡ ಮದ್ದಲ್ಲ ಅಂತ ನಮ್ಮವರೇ ಅಶೋಕ್ ಪ್ರಭುರು ಅಂತೇಳಿ, ಆದರೆ ಅವರಿಗೆ ಅಂತಾರಾಷ್ಟ್ರೀಯ ನೆಲೆಯಲ್ಲಿ ಇವರನ್ನ ಜನ ಅವರನ್ನು ಗುರುತಿಸ್ತಾರೆ. ಅಂಥವರು ಇಲ್ಲಿಗೆ ಬಂದು ನಮ್ಮ ಸನ್ಮಾನ ಸ್ವೀಕರಿಸಿದಾಗಿ ಅವರಿಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನೋಡಿ, ನಮಗೆ ಋಷಿ ಸದೃಶ ಅವರು, ಗುಂದಿಯವರಾಗಲಿ ನಮ್ಮ ಅಶೋಕ್ ಪ್ರಭುರಾಗಲಿ ಋಷಿ ತುಲ್ಯ ಜನ ಅವರು. ನಮಗೆ ಕಲಾ ಸರಸ್ವತಿಯವರು ಇಬ್ಬರಿದ್ದಾರೆ, ಮಾನಸಿಯವರು ಮತ್ತು ಶಾರದಾ ಮೊಗೇರಿದ್ದಾರೆ. ಮತ್ತು ನೀವೆಲ್ಲ ವಿಜ್ಞಾನದ ವಿದ್ಯಾರ್ಥಿಗಳು. ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸಿ ಜಸವು ಜನಜೀವನಕ್ಕೆ ಮಂಕುತಿಮ್ಮ ಅಂತ ಹೇಳಿದವರು. ಅದಕ್ಕೆ ಇವತ್ತು ಋಷಿ ತುಲ್ಯರು ಇದ್ದಾರೆ, ವಿದ್ಯಾ ಅಧಿದೇವತೆ ಸರಸ್ವತಿಯ ಸಮಾನರು ಇದ್ದಾರೆ, ಮತ್ತು ನೀವು ವಿಜ್ಞಾನದ ವಿದ್ಯಾರ್ಥಿಗಳಿದ್ದಾರೆ. ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಮಗಾಗಿ ಸಂಘಟಿಸಿಕೊಟ್ಟಂಥ ಗುರುರಾಜ್ ಶೆಟ್ಟರಿದ್ದಾರೆ. ಅದ್ಭುತ ಒಂದು ಕಾರ್ಯಕ್ರಮ ಮೂಡಿ ಬಂದಿದೆ. ನಾನು ಶೆಟ್ಟರಿಗೆ ಅಭಿನಂದಿಸಲೇಬೇಕು, ಯಾಕೆಂದರೆ ಅವರು ದಕ್ಷಿಣ ಕನ್ನಡವನ್ನು ಹತ್ ಉತ್ತರ ಕನ್ನಡಕ್ಕೆ ಹತ್ತಿರ ಹತ್ತಿರ ತರ್ತಾ ಇದ್ದಾರೆ. ಕೇವಲ ಹೈವೇಯಿಂದಾಗಲ್ಲ. ಒಂದು ಕಾಲಕ್ಕೆ ನಾನು ಮಂಗಳೂರು ಹೋಗಬೇಕಾದ್ರೆ ಆರು ತಾಸು ಬೇಕಾಗಿತ್ತು, ಇವತ್ತು ಎರಡೂವರೆ ತಾಸು ಮೂರು ತಾಸಿನಲ್ಲಿ ಹೋಗ್ಬೋದು. ಹೈವೇ ಅಲ್ಲ, ಜನರನ್ನ ಹತ್ತಿರ ತರುವುದು, ಕಲಾವಿದರನ್ನ ಪರಿಚಯಿಸುವುದು, ನಮ್ಮನ್ನೆಲ್ಲ ಒಟ್ಟು ಮಾಡೋದು, ಆ ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಪ್ರಗತಿಯಲ್ಲಿ ನಾವು ಕೂಡ ಸೇರಬೇಕು ಎಂಬ ಒಂದು ಹಠದಿಂದ ಅವರು ಈ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದಿಸಿ, ನಮ್ಮ ಮಕ್ಕಳು ಇದು ಇವರಿಂದ ಕಲಿಬೇಕು, ಇವರಿಂದ ಪ್ರೇರಣೆ ಪಡೆಯಿರಿ, ಈ ವಿಜ್ಞಾನಿಗಳಿಂದ, ಈ ಋಷಿಗಳಿಂದ, ಈ ಕಲಾ ಸರಸ್ವತಿಯಿಂದ ಪ್ರೇರಣೆ ಪಡೆಯಲಿ ಎಂದು ಹೇಳುತ್ತಾ ನನ್ನ ಮಾತಿಗೆ ಕೊನೆ ಹೇಳುತ್ತೇನೆ. ನಮಸ್ಕಾರ.